ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀಯಾ? ಬಿಡು ಬಿಡು ನನ್ನ ಕೈ.
ಬಾ, ನಿನಗೆ ಜೀವಂತ ಇರುವಾಗ್ಲೇ ನರಕನ ದರ್ಶನ ಮಾಡಿಸ್ತೀನಿ.
ಕೈ ಬಿಡು ಹೇಳ್ತಾ ಇದ್ದೀನಿ.
ನಿನಗೆ ಯಾರಿದ್ದಾರೆ ಹೇಳೋದಿಕ್ಕೆ ಕೇಳೋದಿಕ್ಕೆ? ಹಿಂದೇನಾ ಮುಂದೇನಾ? ಬಾಯಿ ಮುಚ್ಕೊಂಡು ಸುಮ್ಮನೆ ಬಾ.
ಬಿಡು, ನನ್ನನ್ನು ಎಲ್ಲಿ ಕರ್ಕೊಂಡು ಹೋಗ್ತಿದೀಯಾ? ಬಿಡು.
ಯಮ್ಮ, ಬೇ ಯಮ್ಮ. ಅಯ್ಯಯ್ಯ, ಅಮ್ಮಗ ಇಲ್ಲೇ ಕುಂದ್ರ ಅಂತ ಹೇಳೋಗಿದ್ದೆ ನಾನು. ಎಲ್ಲ ಹೋದ್ಲಕ್ಕಿ? ಇತ್ತಾಗೂ ಇಲ್ಲ. ಇಲ್ಲೇ ಕುಂದ್ರದೇನಂತ ಹೇಳಿದ್ಲು. ಎಲ್ಲಿ ಹೋದ್ಲಪ್ಪ? ಎಲ್ಲಂತ ಹುಡುಕ್ಲಿ? ಅಮ್ಮ ಭಾಳ ಹೆದರ್ತಾಳಕಿ. ಹಂಗ ಒಬ್ಬೇಕಿ ಹೇಳಲಾರ್ದಂಗ ಎಲ್ಲಿ ಹೋಗಕ್ಕೆಲ್ಲ. ಎಲ್ಲಿ ಹೋದ್ಲು ಅನ್ಬೇಕು? ಒಂದ್ ವೇಳೆ ಸಂತು ಬಂದು ಅಮ್ಮನ ಕರ್ಕೊಂಡು ಹೋಗಿದ್ರ ಸಂತುಗ ಫೋನ್ ಮಾಡಿ ಕೇಳ್ಬೇಕು. ಈ ಕಡೆನೂ ಇಲ್ಲ, ಆ ಕಡೆನೂ ಇಲ್ಲ. ಹೋಗೋದಾರ ಎತ್ತಾಗ ಹೋದ್ಲು? ಸುರೇಶಣ್ಣ, ಸಂತು ಬಾ, ನಿನಗ ಫೋನ್ ಮಾಡ್ಬೇಕಂತ ಹೇಳಿ ವಿಚಾರ ಮಾಡಾಕತ್ತಿದ್ಯಾ, ನೀನ ಬಂದಿ. ಸುರೇಶಣ್ಣ, ಅಪ್ಪಗ ಮತ್ತ ಅವುಗ ಭಾಳ ಹಶುವಾಗೈತಂತ. ಅಂದ್ರ ಅಡ್ಡಾಡಿ ಎಲ್ಲ ನೋಡಿದ್ರಲ್ಲ, ಅದಕ್ಕ ಹಂಗಾರ ಊಟಕ್ಕೆ ಹೋದ್ರಾತ. ಅವು ಅಮ್ಮನ್ನ ಸುರೇಶಣ್ಣನ ಕರ್ಕೊಂಬರ್ತೇನೆ ತಡಿ ಅಂತ ಬಂದೆ. ಅಂದ್ರ ನಿಮ್ ಕೂಡ ಅಮ್ಮಿಲ್ಲ? ಏ ಸುರೇಶಣ್ಣ, ಅಮ್ಮನ್ನ ನೀನ ಕರ್ಕೊಂಡು ಬಂದಿಲ್ಲ? ಹೂನ ಸಂತು, ಅಮ್ಮನ್ನ ನಾನ ಇಲ್ಲೇ ಕರ್ಕೊಂಡು ಬಂದು ಇದನ್ನ ನೋಡ್ಕೊಂತ ಹೊಂಟಿದ್ಲು. ಇಲ್ಲೇ ನಿಂತಿದ್ಯಾ. ಅಷ್ಟ್ರೊಳಗ ನನಗ ಸೂರ್ಯ ಐಸ್ ಕ್ರೀಮ್ ತಂದು ಕೊಡು, ಒಂದು ಬಿಸಿಲು ಭಾಳ ಐತಿ ಅಂದ್ಲು. ಐಸ್ ಕ್ರೀಮ್ ತರಾಕ ಹೋದ್ನಿ. ಸುರೇಶಣ್ಣ, ಹೋಗೋ ಮುಂದ ನನಗರ ಹೇಳ ಹೋಗ್ಬೇಕಿಲ್ಲ? ಒಬ್ಬಕಿನ ಬಿಟ್ಟು ಹೋಗಿಯಲ್ಲ, ಆಕಿಗೆ ಎಲ್ಲಿ ಹೋಗೋದು ಬರೋದು ಗುರ್ತಾಗ್ಬೇಕಲ್ಲ. ಇಲ್ಲ ಸಂತು, ಆಕಿನ ಅಂದಾಳ, ನನಗ ಗುರ್ತಾಗೋದಿಲ್ಪ, ಇದ ಕಟ್ಟಿಗೆ ಕುಂತಿರ್ತೇನಿ, ನೀ ಬರಮಟ ನಾನು ಎಲ್ಲಿ ಹೋಗೋದಿಲ್ಲ ಅಂತ ಹೇಳಿ. ಹೌದಾ? ಮತ್ತ ಹಂಗಂದ್ರೆ ಎಲ್ಲಿ ಹೋಗ್ಯಾಳ? ಹಂಗ ಹೋಗಂಗಿಲ್ಲ ಸಂತು, ಆಕಿ ಹೇಳಿಂದ ಎಲ್ಲಿ ಹೋದ್ಲು ಅನ್ನೋದ ತಿಳಿವಲ್ದು. ಸುರೇಶಣ್ಣ, ಎಲ್ಲಿ ಹೋಗಿರಂಗಿಲ್ಲ, ಇಲ್ಲೇ ಇರ್ತಾಳ, ಹುಡ್ಕನ ಬಾ, ಏನು ಟೆನ್ಷನ್ ಮಾಡ್ಕೋಬೇಡ. ಅಲ್ಲ ಸಂತು, ಇಲ್ಲಿ ನೋಡಿದ್ರ ಆಕಿಗೆ ಯಾರೊಬ್ರು ಪರಿಚಯ ಇಲ್ಲ. ಅಂತಾದ್ರಾಗ ಇಲ್ಲೇ ಕುಂದಿರ್ತೇನೆ ನಾನು ಈ ಬರಮಠ ಅಂತ ಅಂದಾಕಿ ಎಲ್ಲಿ ಹೋದ್ಲು ಅನ್ನೋದ ದಿಗಿಲ್ ಬಿದ್ದತಿ. ಸುರೇಶಣ್ಣ, ಮಾತಾಡ್ಕೊಂತ ನಿಂತ್ರ ಉಪಯೋಗ ಇಲ್ಲ. 5 ಗಂಟೆಕ ಬಂದ್ ಮಾಡ್ತಾರ, ಒಳಗ ಯಾರನ್ನು ಬಿಡಂಗಿಲ್ಲ. ಅದಕ್ಕ ನೀನ ಇತ್ತಾಗ ಹೋಗು ನೋಡಾಕ, ನಾನ ಇತ್ತಾಗ ಹಾಸಿ ಹುಡುಕೊಂತ ಬರ್ತೇನಿ. ಹೌದ್ ತಗೋ ಸಂತು, ಹಂಗ ಮಾಡೋನು. ಅಂದ್ರ ಅಮ್ಮ ನಿನಗರ ಸಿಗ್ತಾಳ ಒಂದ್, ಇಲ್ಲ ನನಗರ ಸಿಗ್ತಾಳ. ಮೊನ್ನೆರ ಅಮ್ಮ ಲಿಫ್ಟ್ನ್ಯಾಗ ಹಂಗಾಗಿದ್ದಕ್ಕ ಬಾಳ ಹೆದ್ರಿದ್ಲಕ್ಕಿ. ಅಂತದ್ರಾಗ ಹೇಳ್ದಂಗ ಹೋಗ್ಯಾಳಂದ್ರ ನನಗ ವಿಚಿತ್ರ ಆಗಾಕತ್ತತಿ. ನೋಡುನು ಏನಾಗೈತೆ ಅನ್ನೋದು ಸಿಕ್ಕಿಂದ ಗುರ್ತಕತಿ. ಹಿಂಗಾಸಿ ಬರ್ತೇನಿ.
ಸಂತು, ಸೂರ್ಯನ ಮತ್ತ ಅತ್ತಿಯರ್ನ ಕರೆದು ಬರ್ತೇನಂತ ಹೋಗಿ ಯಾವತ್ತಾತ್ರಿ? ಯಾಕೆ ಇನ್ನ ಬರವಲ್ರಿ?
ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು, ಯಾಕೆ ಲೇಟ್ ಮಾಡ್ಯಾರ ಏನ?
ಆದ್ರೂ ನಿಮ್ಮ ಅವ್ವಂದು ದೊಡ್ಡ ಹುಚ್ಚರ್ ಸಂತಿ ಏನ? ಅಲ್ಲ, ಎಲ್ಲ ಗಾಡಿನೂ ಕೈಲೆ ಮುಟ್ಟಿ ಮುಟ್ಟಿ ನೋಡ್ತಾ ನಿಮ್ಮವ್ವ. ಏನ್ ಇಂಥದ್ದು ಮನಿ ಹಾಕ್ಸಕ್ಕಿದಾಳ ಏನ? ಸುತ್ತಾಲಿ ಒಂದ ನಮನಿ ಗಾಡಿ ಐತಿ, ಅದೇನ ಕೈ ಮುಟ್ಟಿ ನೋಡಿದ್ರ ಬದ್ಲಿ ಬದ್ಲಿ ಆಕೇತೆ ಏನ? ಹಾ, ತಲಿ ಚೆಟ್ಟ ಅನಸ್ತಾ. ಯಾವತ್ತಾತ್ ನೋಡಯಪ್ಪ, ಈಕಿನ್ ಕರ್ಕೊಂಡ್ ಬಂದ್ರ ಇದ ಹಣೆ ಬರ.
ಯಾಕಲೆ?
ನಿನ್ನವನ ನಿಂದಷ್ಟ ಜಲಮನ ಅಡ್ಡಾಡಿ ನೋಡೋದು. ನಮ್ಮ ಅವ್ವನ್ ನೋಡಿ ಹೆಂಗದಾಳ, ಫಿಟ್ ಅಂಡ್ ಫೈನ್ ಅದಾಳ. ನಿನ್ನಂಗ ಆನಿ ಮರಿ ಅಲ್ಲ, ಚಕ್ಕಿ ಹಂಗ ಹೆಂಗ ಅಡ್ಡಾಡ್ತಾಳ ನೋಡು, ಎಲ್ಲ ನೋಡೇನೆ ಅಂತಾಳ ನಮ್ಮವ್ವ. ಕಲ್ಕೋ ಒಂದಿಟ್ಟು ನೋಡಿಕಿನ್ನ.
ಅಕ್ಕಿನ್ ನೋಡಿ ರಗಡ ಕಲೆವದ ತಗೋ. ಅದೇನ್ ಹೇಳಿ 4 ಗಂಟೆ ಆತ. ತೀರ ತಡ್ಕೋ ತಡ್ಕೋ ಅಂದ್ರ ಎಲ್ಲಿ ಮಟ? ಹೊಟ್ಟಿ ನೋಡಿದ್ರ ಜಗ್ಗಸ್ತತಿ.
ಹೊರಗೆ ಬಂದಾಗ ಅಸ್ತ ವ್ಯಸ್ತ ಆಗವ ಏನ ಎಲ್ಲ ಸಾಯ ಸುದ್ದು ಬೇಕಂದ್ರ ನಡೆಯಂಗಿಲ್ಲ. ಒಟ್ಟು ಬರ ಮಠ ತಡ್ಕೊಂಡು ನಿಂದ್ರು.
ಹೌದೌದು, ಇದ ಜಗದಾಗ ನಿಮ್ಮವ್ ಇದ್ದಿದ್ರ ಹೊಡ್ಯಾಡಿ ಇದ್ ಬಿದ್ದಿದ್ ಹುಡ್ಕ್ಯಾಡಿ ತಂದು ತಿನ್ನಾಕ್ ಕೊಡ್ತಿದ್ದಿ ದೌಡ್ ಮಾಡಿ. ಹೆಂಡತಿಗೆ ಹೊಟ್ಟೆ ಹಸದ್ರ ಇವಂಗೇನ ಹೊಟ್ಟೆ ಕಡಿತೈತ್ವಾ? ಹಾ,
ಇಲ್ಲಿ ನಿಂತ್ರ ನಿನ್ನ ಬಾಯಿ ಸಣ್ಣಗೆ ಕಟ ಕಟ ಅಂತ ಕಡಿತೈತೆ ಏನ? ಆ ಗಂಡಗ ಅತ್ತಿಗೆ ಏನನ್ಲೇ ಏನ್ ಬಿಡ್ಲಿ ಅಂತ ಹೇಳಿ. ಸಂತು, ಆಯಪ್ಪ ಸೂರ್ಯ, ಮತ್ ನಿಮ್ಮಮ್ಮ ಎತ್ತಾಗ ಹೋದ್ರ? ಬಂದ್ರನ ಇಲ್ಲ? ಆ ಅಲ್ಲಿ ಅಮ್ಮ ಸುರೇಶ್ ಅಣ್ಣನ ಕಡೆ ಬರಾಕತ್ತಾಳಪ್ಪ. ಬಂದ್ಲು ಬಂದ್ಲು, ನೀವು ಇಲ್ಲೇ ಕುಂದ್ರಿ, ಎಲ್ಲಿ ಹೋಗ್ಬೇಡ್ರಿ ತೆಪ್ಪಿಸ್ಕೊಂಡ ಏನ.
ಅಯ್ಯ ಹುಡುಗ, ಯಾವತ್ತಾತ ನಾವಿಬ್ಳಾರು ಇಲ್ಲೇ ಕುಂತೇವ್ ತಗೋ. ನಿಮ್ಮಮ್ಮನ ಬಡ ಬಡ ಬಾ ಅನ್ನಪ್ಪ. ಏನ್ ಮಾಡ್ತಾಳೆ ಯಪ್ಪ ಆಕಿ ಎಲ್ಲರ?
ಅಮ್ಮ ಕಾಣುವಲ್ಲ ಅಂದ್ರ ಸುಳ್ಳ ಅಪ್ಪ ಅವ್ವ ಟೆನ್ಷನ್ ಮಾಡ್ಕೊಂತಾರ. ಬ್ಯಾಡ ತಡಿ, ಇನ್ನೊಟ್ಟು ಹೊತ್ತು ಹುಡುಕ್ತಾನಿ. ಸುಳ್ಳ ಇವ್ರಿಗೆ ಏನಾರ ಒಂದ್ ಹೇಳಿ ಇಲ್ಲೇ ಕುಂದ್ರಸಿದ್ರಾತ. ಯಪ್ಪ, ಅಮ್ಮ ಅಲ್ಲಿ ಐಸ್ ಕ್ರೀಮ್ ಬೇಕಂದ್ಲ, ಅದಕ್ಕ ಸುರೇಶ್ ಅಣ್ಣ ಕೊಡ್ಸಾಕತ್ತಾನ, ನೀವು ಇಲ್ಲೇ ಕುಂದ್ರಿ, ತಗೋ ಕರ್ಕೊಂಡ ಅವನ ಬರ್ತಾನೆ. ಹೌದನ, ಚಲೋ ಆತ್ ಬಿಡು, ಐಸ್ ಕ್ರೀಮ್ ತಿಂದು ಬರ್ವಲಕ್ಕ. ಹ್ಞೂ ಹ್ಞೂ ಯಪ್ಪ, ಇಲ್ಲೇ ಕುಂದ್ರ ಬರ್ತಾನೆ. ಆತ್ ತಗೋರ್ಪ. ಯವ್ವ ಕುಂದ್ರ ಬಾಯ್ತಾಗ.
ಹ್ಞೂನಪ್ಪ, ಕುಂದಿರ್ತಾನೆ.
ಅಮ್ಮ ಎಲ್ಲಿ ಹೋದ್ಲು ಅನ್ಬೇಕು? ಸುರೇಶಣ್ಣ ಬಂದ. ಸುರೇಶಣ್ಣ, ಏನ್ರ ವಿಷಯ ಗೊತ್ತಾತನ? ಅಮ್ಮ ಎಲ್ಲಾರ ಕಂಡ್ಲ? ಇಲ್ಲ ಸಂತು, ಮತ್ತ ಹೊರಗ ಗೇಟಿನ ಮಟಾನು ಹೋಗಿ ಬಂದ್ಯಾ. ಅಮ್ಮ ಎಲ್ಲೆಲ್ಲಿ ಕಾಣವಲ್ಲ, ಎಲ್ಲಿ ಹೋದ್ಲು ಅನ್ಬೇಕಕ್ಕಿ? ನನಗೂ ಅದ ತಿಳಿವಲ್ದಪ್ಪ, ಹೆಂಗ್ ಮಾಡುನು? ಆ ಅಪ್ಪ ಅವಾಗ ಹೇಳಿದ್ರ ಸುಳ್ಳ ಟೆನ್ಷನ್ ಮಾಡ್ಕೊಂತಾರ, ಏನ್ ಮಾಡ್ಬೇಕನ್ನೋದ ತಿಳಿವಲ್ದು. ಸಂತು, ಇಂಥ ವಿಷಯನ ಮುಚ್ಚಿಡುದಲ್ಲ, ಅಪ್ಪ ಅವಾಗ ಹೇಳೋನು, ಅವರು ಹುಡುಕ್ತಾರ, ನಾವು ಹುಡುಕೂನು. ಹಂಗಂತೀಯ? ಹ್ಞೂ, ಮತ್ತ ಹೇಳೋದು ಹೇಳೋಣ, ಏನ ಬರೋದು ಬಿಡೋದು ಮಾಡೋದು ಅವ್ರ ಇಚ್ಛೆ ಅಷ್ಟ. ಆ ತಗೋ ಸುರೇಶಣ್ಣ, ನಡಿ ನಡಿ ಒಟ್ಟು ಅವ್ವ ಅಪ್ಪಗ ವಿಷಯ ತಿಳಿಸಿ ಬರ್ತಾನಿ. ಆತ್ ತಗೋ. ಯವ್ವ ಯಪ್ಪ, ನೀವಿಬ್ಳಾರು ಇಲ್ಲೇ ಕಟ್ಟಿ ಮ್ಯಾಗ ಕುಂದ್ರಬೇಕ, ಎಲ್ಲೆಲ್ಲಿ ಹೋಗಂಗಿಲ್ಲ ನೋಡು, ನಾ ಹೇಳಿರ್ತೇನೆ. ಹಂಗ ಹೋಗಬೇಕಂದ್ರ ಏನ ನಮಗ್ ಹೇಳಿ ಹೋಗ್ಬೇಕ. ಈಗ ನೋಡ ಅಮ್ಮ ಎಲ್ಲಿ ಹೋಗ್ಯಾಳ ಅನ್ನೋದು ಗೊತ್ತಾಗ್ವಲ್ದು.
ನಿಮ್ಮಮ್ಮ ಎಲ್ಲಿ ಹೋಗ್ಯಾಳ ಅಂತ ಗೊತ್ತಿಲ್ಲ.
ಸೂರ್ಯ, ನೀನ್ ಕೂಟ ಬಂದಿದ್ಲಲ್ಲ ಅದೇ ಅಂತರ್ಕಿಲೆ, ಎಲ್ಲಿ ಹೋದ್ಲ?
ಯಪ್ಪ, ನನ್ನ ಕೂಟ ಅದಾಳ, ನಾ ಒಂದ್ ಈಟ್ ಹೊತ್ತು ಆಕಿನ ಅತ್ತಾಗಿತ್ತಾಗ ಬಿಟ್ಟಿಲ್ಲ. ಅಷ್ಟ್ರೊಳಗ ಬಿಸಿಲು ಬಾಳ ಐತಿ ಸೂರ್ಯ, ಒಂದು ಐಸ್ ಕ್ರೀಮ್ ತಂದು ಕೊಡು, ತಿನ್ಕೋ ಅಂತ ಸುತ್ತ ಹಾಕ್ತೇನೆ ಕ್ವಾಟಿನ ಅಂದ್ಲ. ಹಂಗಾರ ಯಾಕಾಗೋಲ್ದಕ್ಕ ಬಾಯಿ ಬಿಟ್ಟು ಕೇಳಾಕ್ ಕುಂತಾಳ. ಒಂದ್ ಐಸ್ ಕ್ರೀಮ್ ತಂದು ಕೊಟ್ರಾತಂತ ಹೇಳಿ ತರಾಕ್ ಹೋಗೋದ್ರಾಗ
ಇಲ್ಲ ಇಲ್ಲ ಅಕ್ಕಿ.
ಎಲ್ಲಿ ಹೋದ್ಲ ಸೂರ್ಯ ಮತ್ತ? ಅಲ್ಲೇ ಕುಂದಿರ್ತೇನೆ ಅಂದಾಳ ಅಂತಿದಿ, ಮತ್ತೆ ಎಲ್ಲಿ ಹೋದ್ಲು ಗೊತ್ತಾಗೋಲ್ದು ಅಂತಿದಿ.
ಯವ್ವ ಯಪ್ಪ, ಟೆನ್ಷನ್ ಮಾಡ್ಕೋಬೇಡ್ರಿ. ಏನ ಎಲ್ಲಿ ಹೋಗಕ್ಕಾಗಲ್ಲ, ಇಲ್ಲೇ ಅದಾಳ. ಇದು ಒಟ್ಟು ದೊಡ್ಡ ಜಾಗ ಐತಲ್ಲ, ಹುಡುಕ್ಬೇಕಷ್ಟ. ನಾವು ಹಿಂಗ ಹಾಸಿ ಹಂಗ ಹುಡ್ಕೊಂಡ್ ಬರ್ತೇವಿ, ನೀವು ಇಬ್ಳಾರು ಒಟ್ಟು ಸುಮ್ಮನೆ ಕುಂದ್ರಿ. ಏನ ಅವ ಸುರೇಶ್ ಅಣ್ಣ ಆಕಿ ಅಂತಲೇ ಅದಾನ, ಐಸ್ ಕ್ರೀಮ್ ತರ ಕಳಿಸಾಳಲ್ಲ, ಅಲ್ಲಿ ಆಕಿಗೆ ಯಾರ್ ಸಿಕ್ಕಾರ ಏನ, ಎತ್ತಾಗ ಹೋದ್ಲ ಯಾರ್ ಹಿಂದ್ ಹೋದ್ಲ ಅನ್ನೋದು ಗೊತ್ತಾಗ್ವಲ್ದು. ಸೂರ್ಯ ಸಂತಪ್ಪ, ಮೊನ್ನೆ ನೀವ ಲಿಫ್ಟ್ನಾಗಿಂದ ಚಂದಿಗೆ ಕರ್ಕೊಂಬಂದಿರಿಯಪ್ಪ, ಹೋಗ್ರಿ ಒಟ್ಟು ಇನ್ನಟ್ಟು ದಡ ಬಡ ಹುಡುಕ್ಯಾಡಿ ನೋಡ್ರಿಪ್ಪ, ಕರ್ಕೊಂಡು ಬರ್ರಿ. ಬಾ, ಇಲ್ಲೇ ಇರ್ತಾಳ ಅಮ್ಮ, ಎಲ್ಲಿ ಹೋಗಿರಂಗಿಲ್ಲ. ನೀವು ಒಟ್ಟು ನೆಳ್ಳಿಗೆ ಕುಂದ್ರಿ. ಮತ್ ನೀವಿಬ್ರು ಎತ್ತಾಗರ ಹೋಗಿಗಿರ ತಲಿ ಚಿಟ್ ಹಿಡ್ದತ್ ನನಗ. ಹೌದಪ್ಪ, ಒತ್ತಟ್ಟೆ ಕುಂದ್ರ ಅಂದ್ರ ಅಲ್ಲೇ ಕುಂದ್ರಬೇಕ. ಅಮ್ಮ ಅಲ್ಲಿ ಕುಂತಿದ್ರ ಯಾವ್ದು ಟೆನ್ಷನ್ ಬರ್ತಿದ್ದಿಲ್ಲ. ಅಲ್ಲಿಂದ ಎದ್ದು ಹೋಗ್ಯಾಳಲ್ಲ, ಅಲ್ಲೇ ನೋಡು ಬಂದಿರೋದು.
ಯಾಕಾಗೋಲ್ದಕ್ ಹೋಗ್ಯಪ್ಪ, ಆಕಿಗೂ ತಿಳಿದಿಲ್ಲ ಹಂಗ ಹೋಗ್ಯಾಳ. ಮಗನ ಎತ್ತಾಗರ ಹೋಗಿ ದಾರಿ ತಪ್ಪ್ಯಾಳ ಏನ? ಹೋಗ್ರಿ ಒಟ್ಟು ಚಂದಗೆ ನೋಡಿ ಹುಡುಕ್ಯಾಡ್ಕೊಂಡು ಕರ್ಕೊಂಡು ಬರ್ರಿ. ಹಾ.
ಆತ್ ತಗೋರ್ಬೆ, ಹೋಗ್ ಬರ್ತೇವಿ. ಯಪ್ಪ, ಇಲ್ಲೇ ಕುಂದ್ರಿ ನೆಳ್ಳಿಗೆ. ಹ್ಞೂ ಆತ್ ತಗೋ, ಹೋಗಿ ಹುಡ್ಕೊಂಬರ್ರಿ, ಅಲ್ಲಿ ಮಠ ಇಲ್ಲೇ ಕುಂದಿರ್ತೇವಿ.
ನೋಡ ನೋಡ, ನಿಮ್ಮವ್ವ ಏನ್ ತಲೆ ಹಿಡ್ಸಾಕ್ ಕುಂತತೆ ಯವ್ವ. ಬಂದಾಳ ಬಂದಾಳ ಬರೇ ಇದ ಕತಿನ ಆಗೈತ್ ನೋಡು.
ಏ ನಿನ್ನವನ, ಅಕ್ಕಿಗೆ ವಯಸ್ಸು ಹೋಗ್ಯಾವ, ಏನ ಕಣ್ಣು ಚಂದಗೆ ಕಂಡ್ರೇಕಿಲ್ಲ. ಅತ್ತಾಗ ಹೋಗೋ ಬದ್ಲಿ ಇತ್ತಾಗ ಹೋಗಿರ್ಬೇಕ.
ಹಾ, ಅತ್ತಾಗ ಹೋಗೋ ಬದ್ಲಿ ಇತ್ತಾಗ ಹೋಗಿರ್ತಾಳ. ಚಲೋ ಸೀರೆ ಯಾರ ಕೊಟ್ರಂದ್ರ ದೌಡ್ ಮಾಡಿ ಮಗಳಿಗೆ ಇಡ್ತಾಳ ತಗದು. ಅತ್ತಾಗ ಮಗಳಿಗೆ ಕೊಡೋ ಬದ್ಲಿ ಇತ್ತಾಗ ಒಂದರ ಸೀರೆ ಸಸಿ ಕೊಡ್ಬೇಕ, ಹಂಗ ವಯಸ್ಸು ಹೋಗ್ಯಾವ ಅಂತ ಹೇಳಿ.
ಥೋ, ಹೆಣ್ಮಕ್ಳಿಗೆ ಬರೇ ಸೀರಿ ಚಿಂತಿ.
ಅಲ್ಲ, ಆ ಗಂಡು ಹುಡುಗರು ಪಾಪ ಬಿಸಿಲಾಗ ತಿರುಗಾಡುದಂದ್ರ ನೋಡಿದ ಎಷ್ಟು ತ್ರಾಸ.
ಲೇ, ಆಕಿ ನಮ್ಮವ್ವ ಹಂಗ ಹೋಗಕ್ಕೆಲ್ಲ ಏನು ಸಂದರ್ಭ ಆಗೈತಿ ಯಾರಿಗ್ ಗೊತ್ತು? ತಡಿ ಒಟ್ಟು ಬರ್ಲಿ, ಅಕ್ಕಿ ಬಾಯಿಲಿಂದನ ಕೇಳೋನು.
ಆಕಿ ಬಾಯಿಲಿಂದ ಕೇಳು, ಕೇಳಿ ಕೊಲ್ಲ ಮಲ್ಲಪ್ಪ ಕುಂತಂಗ ಕುಂತ ಬಿಡು. ಹಾ.
ಮತ್ತೆ ಕೇಳ್ತೇನಿ, ಸುಮ್ಮನೆ ಕುಂದಿರ್ತೀನಿ. ಅದನ್ ಬಿಟ್ರ ಏನ ಡ್ಯಾನ್ಸ್ ಮಾಡಕ್ಕಾಕತನ?
ಯಾರಿಗ್ ಗೊತ್ತಪ್ಪ ತಾಯಿ ಮಗಂದು ವಿಚಾರ ನಮ್ಗೆ ಹೆಂಗ್ ಗೊತ್ತಾಕವು?
ವಿಚಾರ ಮಾಡಾಕ ಟೈಮ್ ಸಿಕ್ಕ್ರ ಎಲ್ಲ ಗುರ್ತಕ್ಕತಿ.
ಈಗ ಸುಳ್ಳ 16 ವಾದಿಸ್ಬೇಡ. ಏನ ಹುಡುಗ ಏನ್ ಹೇಳೈತಿ, ನೀವು ಮತ್ತೆಲ್ಲರ ಕಳ್ಕೊಂಡು ನಮಗ ಟೆನ್ಷನ್ ಕೊಡಬ್ಯಾಡ್ರಿ. ಅದಕ್ಕ ಬೇ ಆ ಗಿಡದ ಕಡೆ ಕುಂದ್ರೂನು, ಎಂತ ಚಂದ ನೆಳ್ಳೈತಿ.
ಬಾ ಹಂಗಾರ ಹೋಗೋನು.
ನಡಿ ಮರಯ್ಯ, ಅಲ್ಲೇ ಎಳ್ನೀರ್ದವು ಕುಡೇನಂತ.
ಹ್ಞೂ ಬಾ. ಆ ಸೋನಲ್ ಈ ಸರಿ ನಾನು ಕಣ್ಣೆದ್ರಿಗೆ ಬಂದ್ರ ಆಕಿ ಕುತ್ತಿಗೆ ಹೆಚ್ಚಿಗೆ ನಾನು ಸಾಯಿಸ್ತೇನೆ.
ಶಂಕರ, ಏ ಶಂಕರ, ನನಗರ ಕಾಲು ನಡ್ಯಾಕ್ ಬರುವಲ್ವು, ಮೊಣಕಾಲು ಹಿಡ್ದಾವು. ಅದ್ರ ಬೇರೆ ಈ ಬಿಸಿಲಿಗೆ ಕಾಲು ಬೆಂಕಿಯಾಗಿಟ್ಟಂಗ ಆಗಕತ್ತಾವ. ಈ ಹುಡುಗ ನೋಡಿದ್ರ ಒಂದ್ ಈಟು ನಿಂದ್ರವಲ್ದು. ಅಯ್ಯವ್ವ ಶಂಕರ, ಏ ಶಂಕರ,
ಬಾ, ನಿನಗೈತಿ ಇವತ್ತ ಮಾರಿ ಹಬ್ಬ.
ಕೈ ಬಿಡ, ಮತ್ ಒದರಿ ಮಂದಿ ಕುಡಿಸ್ತಾನ ನೋಡ್ ನಾನು.
ಇದ ನಿಮ್ಮೂರಲ್ಲ ಒದರಿ ಮಂದಿ ಕೂಡ್ಸಾಕ. ಇಲ್ಲಿ ಯಾರ ವಿಷಯದಾಗೂ ಇನ್ಯಾರೋ ಬಂದು ಇಂಟರ್ಫಿಯರ್ ಆಗುದಿಲ್ಲ.
ನನಗದೆಲ್ಲ ಗೊತ್ತಿಲ್ಲ, ನನ್ನ ಕೈ ಬಿಡ ಮೊದ್ಲ. ಅಯ್ಯಯ್ಯೋ ಯಪ್ಪ, ಕಾಲ ಹೋದು ಬಿಡು ನಾನು. ಶಂಕರಪ್ಪನಿಂದ ಓಡಿ ಓಡಿ ಹುಡುಗನ ಮಕನ ಕಾಣಿಲ್ಲ. ಇವ ಎಂತ ಮೋಸಾತ್ ನೋಡ್ ನನಗ.
ಬಾ.
ಬಿಡು, ನನ್ನ ಕೈ ಬಿಡು. ಅಲ್ಲ, ಈ ಹುಡುಗಿ ನನ್ನ ಕೈ ಬಿಡು ಅಂತಾಳ. ಅವ ನೋಡಿದ್ರ ಹುಡುಗಿ ಕೈ ಹಿಡಿದು ಎಳ್ಕೊಂಡು ಹೊಂಟಾನ. ಇವ ಏನ್ರ ಈ ಹುಡುಗಿಗೆ ಸಂಬಂಧಿಕರದನ ಏನ? ನಾನು ಬಿಟ್ಟು ಬಿಡ, ನಿನ್ನ ಕೈ ಮುಗಿತೀನಿ, ನಾ ಇನ್ನೊಮ್ಮೆ ಈ ಊರಾಗ ಇರಂಗಿಲ್ಲ.
ಅಮ್ಮಣ್ಣಿ, ನಿನ್ನನ್ನ ಹಂಗ ಬಿಟ್ರ ನನಗೇನ್ ಲಾಭ? ಬಾ ಬಾ.
ಪ್ಲೀಸ್, ಹಂಗ್ ಮಾಡ್ಬೇಡ, ನಿನ್ನ ಕಾಲಿಗೆ ಬೇಕಾದ್ರೆ ಬೀಳ್ತೇನೆ, ನನ್ನ ಬಿಟ್ಟು ಬಿಡ. ಈಗ ಒಳಗಿಂದ ಅರ್ಥ ಆತು, ಈ ಹುಡುಗಿನ ಇವ ಜಬರ್ದಸ್ತಿ ಕರ್ಕೊಂಡು ಹೊಂಟಾನ. ಇವನ್ ಕೂಡ ಈ ಹುಡುಗಿಗೆ ಹೋಗಾಕ ಒಂಚೂರು ಇಷ್ಟ ಇಲ್ಲ. ಮಾಡ್ತೇನೆ ತಡಿ ಈ ಭಾಡ್ಯಾಗ. ಏ ತಂಗಿ, ನೀ ಹಿಂದ್ ಸರಿ ಹೇಳ್ತೇನೆ. ಬಾ ಹಿಂದ ಹೇಳ್ತೇನೆ.
ಮ್ಯಾಣದ ಗೊಂಬೆ ನೀನ ಬಿಸಿಲಿಗೆ ಕರ್ಗಾ ಕುಂತಿಯನ ನೋಡು, ಮೆತ್ತಗತ್ತಕತೈತಿ ಚರ್ಮ.
ತಡಿ ತಡಿ, ಐತ್ ನಿಂದ ಈಗ ಮಾರಿ ಹಬ್ಬ.
ಬಾ ಬಾ.
ಬಂದ ಬಿಟ್ಟೆನ್ ತಡಿ, ನಿನಗ ಕೊಡ್ತಾನಿ.
ಅಜ್ಜಿ, ಯಾರ್ ನೀನ?
ನಾ ಯಾರಾದ್ರ ನಿನಗೇನ? ಈ ಹುಡುಗಿನ ಹಂಗೆ ಕೇಳ್ಕೊಂಡು ಹೊಂಟಿ?
ಆ ಅಜ್ಜಿ, ಆಕಿ ಹುಡುಗಿಲ್ಲ, ನಾನು ಹೆಂಡ್ತಿ.
ಇಲ್ಲ ಅಜ್ಜಿ, ಸುಳ್ಳು ಹೇಳಕತ್ತಾನವ. ಅವನ ಹೆಂಡತಿ ನಾ ಅಲ್ಲ. ಸುಳ್ಳು ಹೇಳಿ ನನ್ನ ಹೆಂಡತಿ ಅಂತ ಎಳ್ಕೊಂಡು ಹೊಂಟಿ. ಮಾಡ್ತೇನೆ ತಡಿ ನಿನಗ.